ನಾನು ಗೌಡ ಸೌಜನ್ಯ ಮಾವ ಫಸ್ಟಿಗೆ ನನ್ನನ್ನು ಮಜಾರ್ ಕರ್ಕೊಂಡು ಹೋಗಿದ್ರು ಅಲ್ಲಿ ಸುವಾಗ ಮೂರು ನಮಗೆ ಒಂದು ಗುರುಡೆ ಸಿಕ್ಕಿದೆ ಅಲ್ಲಿ ಮೇಲೆ ಎರಡನೇ ಸಲ ಹೋಗುವಾಗ ಐದು ನನ್ನ ಕಣ್ಣು ಕಣ್ಣು ಎದುರಿಗೆ ಐದು ಸಿಗುತ್ತೆ ಅದರಲ್ಲಿ ಒಂದು ಮಗುವುದು ಅನ್ನೋದು ಕಾಣ್ತದೆ ನಂತರ ಅದರ ಪಕ್ಕದಲ್ಲಿ ಒಂದು ಆರು ಏಳು ಮಣ್ಣಿನ ಮಡಿಕೆ ಕಲಶ ಅಲ್ಲಿ ಸಿಗುತ್ತೆ ಒಂದು ಸ್ಟಿಕ್ಕು ಒಂದು ಕನ್ನಡಕ ಒಂದು ಗ್ಲಾಸ್ ಮತ್ತೊಂದು ಮೊಬೈಲ್ ಒಂದು ಕವರು ಬ್ಯಾಕ್ ಬ್ಯಾಕ್ ಕವರು ಸಿಗುತ್ತೆ ಅದು ನೋಡಿದ ತಕ್ಷಣ ನಮಗೆ ಮೇಲೆ ಜುಮ್ಮ ಒಂದು ಸಲಾಯಿತು ಯಾಕಂದರೆ ಅವತ್ತು ನಾನು ನಿನ್ನೆ ನಿದ್ದೆ ಮಾಡಲಿಲ್ಲ ಬೇಜಾರಾಯಿತು ಈ ನಾವು ಕ್ಷೇತ್ರದಲ್ಲಿ ಈ ಥರ ಆಗ್ತಾ ಇದೆಯಾ ಅನ್ನೋದು ಸ್ವಲ್ಪ ತುಂಬ ಬೇಜಾರಾಯಿತು ಸರಿಯಾಗಿ ತನಿಖೆ ಮಾಡಬೇಕು ಅದಕ್ಕೆ ಯಾರು ಅದನ್ನು ಕೊಲೆ ಮಾಡಿದ್ದಾರೆ ತಂದು ಯಾರು ಬಿಸಾಡಿದ್ದಾರೆ ಅನ್ನೋದು ನಮಗೆ ತನಿಖೆ ಆಗಬೇಕು ಮತ್ತು ಅದರಲ್ಲಿ ನಮ್ಮ ಸೌಜನ್ಯ ನ್ಯಾಯ ಸಿಗಬೇಕು ಮಂಗಳೂರು ಗಡ್ಡೆಗೆ ಎರಡು ಸಾವಿರ ಕರ್ಕೊಂಡು ಹೋಗಿದ್ದಾರೆ ಮಾಜರಿಗೆ ಒಂದು ಸ್ಪಾಟ್ ಮಾಜರಿಗೆ ಆ ಕರ್ಕೊಂಡೋಗುವ ವೇಳೆಯಲ್ಲಿ ಅಲ್ಲೇ ಒಂದು ಮೂರು ಮನುಷ್ಯರ ಕಲೆ ಬರೋವು ಸಿಗುತ್ತೆ ಅಲ್ಲಿ ಅಲ್ಲೇ ಪಕ್ಕದೊಂದು ಹತ್ತು ಹತ್ತು ಫೀಟಲ್ಲಿ ನಂತರ ಎರಡನೇ ಸ್ಥಳ ಮಾಜರ್ ಹೋಗುವಾಗ ಕೆಳಗಡೆ ಎಣ್ಣೆಗಳ ರಾಶಿ ನನ್ನ ನಮ್ಮ ಕಣ್ಣಿಗೆ ಕಾಣುವಂತಂದು ಒಂದು ಐದು ಐದು ನನ್ನ ಕಣ್ಣಿಗೆ ಕಾಣಿದೆ ಮತ್ತು ಒಂದು ಸಣ್ಣ ಮಗು ಅನ್ನೋದು ಸ್ವಲ್ಪ ಅದರಲ್ಲಿ ನನಗೆ ಗೋಚರ ಆಗ್ತಿತ್ತು ಒಂದು ಸಣ್ಣ ಮಗದು ಇದೆ ಅದು ಪಕ್ಕದಲ್ಲಿ ಈ ವಾಮಚಾರಕ್ಕೆ ಬಳಸುವಂಥದ್ದು ಸಣ್ಣ ಸಣ್ಣ ಒಂದು ಕಲಶಗಳು ಬರುತ್ತೆ ಒಂದು ಐದು ಆರು ಕಲಶ ಇತ್ತು ಅದು ಸಹ ನಾನು ನೋಡಿದೆ ಅಲ್ಲಿ ಅದು ನನ್ನ ಅಧಿಕಾರಿಗಳಿಗೆ ನಾನು ಅವ್ರಿಗೆ ಹೇಳಿದ್ದೀನಿ ನಾನು ಈ ಥರ ಮತ್ತು ಮಣ್ಣೊಂದು ಜರಿದ ಮಣ್ಣು ಏನು ಹೆಣ ಹಾಕಿದಂಥ ಪ್ಲೇಸ್ ನೋಡುವಾಗ ಮಣ್ಣು ಗುಡ್ ಒಂಥರ ಇದಾಗಿದೆ ಎಲ್ಲಿ ಆ ಗುಡ್ಡ ಸ್ವಲ್ಪ ಜರಿದು ಏನೋ ಮುಚ್ಚಿ ಹಾಕಲಿಕ್ಕೆ ಮಣ್ಣು ಎಲ್ದಾಕಿದ ಒಂಥರ ಆ ಪ್ರದೇಶ ಕಾಲ್ತು ಕಾಣ್ತಾ ಇದೆ ಅದೇ ಒಂದು ನಾಲ್ಕೈದು ಫೀ ಒಂದು ಐದಾರು ಫೀಟಲ್ಲಿ ಬುರುಡೆಗಳ ರಾಸಿ ಇದೆ ಅಲ್ಲಿ ಮತ್ತು ಎಲುಬಗಳು ಎಲ್ಲ ಸ್ಪ್ರೆಡ್ ಆಗಿದೆ ಅಲ್ಲಲ್ಲಿ ಸ್ಪ್ರೆಡ್ ಆಗಿದೆ ಕಲೆಬರಗು ಕೆಲವು ಮಣ್ಣಿನ ಒಳಗೆ ಕಾಣ್ತದೆ ಈ ಅವರ ಬುರುಡೆಗಳೆಲ್ಲ ಮೇಲೆ ಕಾಣ್ತದೆ ಮೊನ್ನೆ ನೋಡಿದ ಹಾಗೆ ಇದೆ ಅದು ಯಾವುದು ಮುಟ್ಲಿಲ್ಲ ನಿನ್ನೆ ಸರ್ ನೋಡಿದನು ಮೊನ್ನೆ ನೋಡಿದನು ನಿನ್ನೆ ನೋಡಿದ್ದೀವಿ ನಿನ್ನೆನೂ ಮುಟ್ಲಿಲ್ಲ ನಿನ್ನೆ ನೋಡಿದ್ರೂ ನಾನು ತೆಗ್ದಿಲ್ಲ ಹಾಗೆ ನಾವು ನಿನ್ನೆ ವಾಪಸ್ ಬರುವಾಗ ಹೇಳಿದ್ದೀನಿ ನಿಮ್ಮ ಹೊತ್ತಿಗೂ ನಾವು ಕರೆದು ನಾವು ಬರ್ತೀವಿ ರಾತ್ರಿ ಒಂದು ಗಂಟೆ ಕರೀರಿ ಫೋನ್ ಮಾಡಿ ಕರೀರಿ ನಾವು ನಿಮ್ಮ ಅವನು ಯಾವ ನಾವು ಸಿದ್ಧ ಇದ್ವಿ ಅಂತ ನಾವು ಹೇಳಿ ಬಂದಿದ್ದೀವಿ ಚಿನ್ನಯ ತೆನಾಸಿ ರಂಗ ಸುಬ್ರಹ್ಮಣ್ಯ ಯಾವ ಎಷ್ಟು ಜನ ಇದ್ದಾರಲ್ಲಿ ಅವೆಲ್ಲ ನಾತ್ರ ಹೇಳಿದ್ದಾರೆ ಅವರ ಮಾಹಿತಿ ಪ್ರಕಾರ ನಾನು ಎಲ್ಲಿ ತೋರಿಸ್ತೀವಿ ನಾನು ರೆಡಿ ಇದ್ದೇನೆ ಎಸ್ ಐ ಟಿ ನಮ್ಮನ್ನು ಕರೀಲಿ ನಾವು ಎಲ್ಲ ಪ್ರದೇಶವನ್ನು ತೋರಿಸ್ತೀವಿ ಅಂದರೆ ನಾವು ಅದೇ ಊರಲ್ಲಿದ್ದು ಒಂದೇ ಇದರಲ್ಲಿ ಅಷ್ಟು ರಾಶಿ ಹಾಕಿದ್ದಾರೆ ನಮಗೆ ಆಶ್ಚರ್ಯ ಆಗಿದೆ ಚಿನ್ನ ಏನಿದ್ದೋ ನೂರಕ್ಕೆ ನೂರದು ಸತ್ಯನೇ ಅಂದರೆ ನೀವು ಅದರಲ್ಲಿ ಡೌಟ್ ಇಲ್ಲ ಕುಡ್ಲ ರಾಂಪೇ ಧರ್ಮಸ್ಥಳದಲ್ಲಿ ಹುತು ಹಾಕಿರುವಂತಹ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಕೂಡ ಸಿಗ್ತಾ ನೀವು ಕಂಪ್ಲೀಟ್ ಆಗಿ ಗಮನಿಸ್ತಾ ಇದ್ರ ಏನೇನೆಲ್ಲ ಆಗ್ತಾ ಇದೆ ಅನ್ನುವಂತಹ ವಿಚಾರದಲ್ಲಿ ಅಂತ ಹೇಳಿದ್ರೆ ಬುರುಡೆಯನ್ನು ತಂದಿರುವಂತದ್ದು ಯಾರು ಅನ್ನುವಂತಹ ವಿಚಾರದಲ್ಲಿ ಒಂದು ಯಕ್ಷ ಪ್ರಶ್ನೆ ಕೂಡ ಇತ್ತು ಅಂತ ಹೇಳಿದ್ರೆ ಪತ್ರಿಕೆಯಲ್ಲಿ ಕೂಡ ನೋಡಿದೆ ನಾನು ಅದು ಯಾವುದೋ ಒಂದು ಲ್ಯಾಬ್ ಇಂದ ತೆಗೆದುಕೊಂಡು ಬಂದಿದ್ದಾರೆ ಅನ್ನುವಂತಹ ವಿಚಾರದಲ್ಲೂ ಕೂಡ ಹೇಳಿರುವಂತದ್ದು ಅದು ಲ್ಯಾಬ್ ಇಂದ ತಂದುಕೊಂಡು ಬಂದಿರುವಂತದ್ದು ಅಲ್ಲ ಸ್ವತಃ ವಿಠಲ್ ಗೌಡ್ರೆ ಒಪ್ಪಿಕೊಂಡಾಗೆ ನಾನೇ ಆ ಬುರುಡೆಯನ್ನು ತಂದುಕೊಂಟಿದ್ದೇನೆ ಅನ್ನುವಂತಹ ವಿಚಾರದಲ್ಲಿ ಎಸ್ಐ ಟಿ ಅವರ ಜೊತೆಗೆ ಒಪ್ಪಿಕೊಂಡಿರುವಂತದ್ದು ವಿಠಲ್ ಗೌಡ್ರ ಸೊ ವಿಠ್ಠಲ್ ಗೌಡ್ರ ಮಹಜಾರು ಪ್ರಕ್ರಿಯೆ ಈಗ ನಡೀತಾ ಇದೆ ಈ ಬುರುಡೆಗೆ ಸಂಬಂಧಪಟ್ಟ ಹಾಗೆ ಗಿರೀಶ್ ಮಠನ್ ಅವರಾಗಿರ್ಬೋದು ಜಯಂತ್ ಟಿ ಆಗಿರ್ಬೋದು ಅಥವಾ ಅಭಿಷೇಕ್ ಯೂಟ್ಯೂಬರ್ ಆಗಿರ್ಬೋದು ಇವರುಗಳನ್ನೆಲ್ಲ ವಿಚಾರಣೆ ನಡೆಸಿದ್ರು ಯಾರು ಬುರುಡೆ ತಂದಿರುವಂತದ್ದು ಅಂತ ಹೇಳಿ ಜಯಂತ ಅವರ ಮನೆಗೂ ಕೂಡ ಹೋಗಿದ್ರು ಬೆಂಗಳೂರಲ್ಲಿ ಏನೋ ಜಯಂತ ಅವರು ವಾಸ ಮಾಡ್ತಾ ಇದ್ರು ಆ ಮನೆಗೂ ಕೂಡ ಹೋಗಿರುವಂಥದ್ದು ನಂತರದಲ್ಲಿ ಒಂದಷ್ಟು ಬಿಂಬಿಸೋಕೆ ಶುರು ಮಾಡಿದ್ರು ಮಾಧ್ಯಮಗಳು ಜಯಂತ ಅವರೇ ಬುರುಡೆಯನ್ನು ತಂದು ಬಂದದ್ದು ಅಂತ ಹೇಳಿ ನಂತರದಲ್ಲಿ ಹೇಳೋಕೆ ಸ್ಟಾರ್ಟ್ ಮಾಡಿದ್ರು ಕೇರಳದಿಂದ ತಂದು ಬಂದ್ರು ಅಂತೇಳಿ ನಂತರದಲ್ಲಿ ಸ್ಟಾರ್ಟ್ ಮಾಡಿದ್ರು ದೆಹಲಿಯಿಂದ ತಂದ್ರು ಬಂದ್ರು ಅಂತೇಳಿ ನಂತರದಲ್ಲಿ ಅದು ಲ್ಯಾಬ್ನಿಂದ ತಂದಿರುವಂಥದ್ದು ಪ್ಲಾಸ್ಟಿಕ್ ಬುರುಡೆ ಅನ್ನುವಂತಹ ವಿಚಾರದಲ್ಲೂ ಕೂಡ ಒಂದಷ್ಟು ಜನ ಸುದ್ದಿ ಮಾಡೋಕೆ ಹೊರಟಿದ್ರು ಆದ್ರೆ ಆ ಬುರುಡೆ ತಂದಿರುವಂತದ್ದು ಯಾರು ಅನ್ನೋದಕ್ಕೆ ಉತ್ತರ ಈ ವಿಠಲ್ ಗೌಡ್ರು ತಂದಿದ್ದಾರೆ ಅನ್ನುವಂತಹ ವಿಚಾರದಲ್ಲೂ ಕೂಡ ಹೇಳಿರುವಂತದ್ದು ಈಗ ಮಜಾರು ಪ್ರಕ್ರಿಯೆ ಕೂಡ ನಡೀತಾ ಇದೆ ಸ್ಪಾಟ್ಗೆ ಕರೆದುಕೊಂಡು ಹೋದಾಗ ಒಂದಷ್ಟು ಮೂಳೆಗಳು ಪತ್ತೆಯಾಗಿದೆ ಎರಡಕ್ಕಿಂತ ಜಾಸ್ತಿ ದೇಶ ಮೂಳೆಗಳು ಅಲ್ಲಿ ಪತ್ತಿಯಾಗಿದೆ ಅನ್ನುವಂತಹ ವಿಚಾರದಲ್ಲಿ ಬ್ಯಾಂಗ್ಳೂರ್ ಪೋಸ್ಟ್ ಅನ್ನುವಂತಹ ಒಂದು ವೆಬ್ಸೈಟ್ ಕೂಡ ಪೋಸ್ಟ್ ಮಾಡಿರುವಂತದ್ದು ಇವತ್ತು ಪೋಸ್ಟ್ ಮಾಡಿತ್ತು ಏನು ಅಂತ ಹೇಳಿರೋದು ಯುದ್ಧ ಭೂಮಿ ತರ ಇತ್ತು ಅಷ್ಟು ಮೂಳೆಗಳು ಅಲ್ಲಿ ಬಿದ್ದಿದ್ವು ಅನ್ನುವಂತಹ ವಿಚಾರದಲ್ಲಿ ಅದರ ತನಿಖೆ ಹೇಗೆ ಅಂದ್ರೆ ಅದರ ಎಕ್ಸ್ಯೂಮಿಷನ್ ಹೇಗೆ ಅದೇ ರೀತಿ ಇನ್ನು ವಿಠಲ್ ಗೌಡ್ರು ಅರೆಸ್ಟ್ ಆಗ್ತಾರ ಅನ್ನುವಂತಹ ವಿಚಾರದಲ್ಲಿ ಒಂದಷ್ಟು ಜನ ಹೇಳ್ತಾ ಇದ್ರು ವಿಠಲ್ ಗೌಡ್ರು ಏನಾದ್ರು ಅರೆಸ್ಟ್ ಆಗ್ತಾರ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಅಂತ ಹೇಳಿ ಇಲ್ಲ ಯಾಕಂತ ಹೇಳಿದ್ರೆ ಇದರಲ್ಲಿ ಒಂದು ವೇಳೆ ಆ ಬುರುಡಿ ಸಂಬಂಧಪಟ್ಟ ಹಾಗೆ ಸಾಕ್ಷಿ ನಾಶ ಮಾಡೋಕೆ ಏನಾದ್ರೂ ಪ್ರಯತ್ನ ಪಡ್ತಾ ಇದ್ರೆ ಖಂಡಿತವಾಗ್ಲು ಇವರು ಅರೆಸ್ಟ್ ಆಗುವಂತ ಸಾಧ್ಯತೆ ಹೆಚ್ಚು ಇತ್ತು ಆ ಬುರುಡೆಯನ್ನು ಎಲ್ಲೋಗು ತಪ್ಪಿಸಿಕೊಂಡೋಗಿ ಇಟ್ಟು ಅಥವಾ ಅದರ ಸಾಕ್ಷಿಯನ್ನು ನಾಶ ಮಾಡುವಂತವಾಗ್ಲು ಟು ಟ್ವೆಂಟಿ ಒನ್ ಅಡಿಯಲ್ಲಿ ಅವರನ್ನು ಅರೆಸ್ಟ್ ಮಾಡುವಂತದ್ದು ಕೂಡ ಇತ್ತು ಅಥವಾ ಬಿ ಎನ್ ಎಸ್ ಟು ಟ್ವೆಂಟಿ ಟೂ ನ ಅಡಿಯಲ್ಲಿ ಅರೆಸ್ಟ್ ಮಾಡುವಂತದ್ದು ಕೂಡ ಇತ್ತು ಟೂ ಟ್ವೆಂಟಿ ತ್ರೀ ಅಡಿಯಲ್ಲೂ ಕೂಡ ಅವರನ್ನು ಅರೆಸ್ಟ್ ಮಾಡಬಹುದಿತ್ತು ಯಾಕೆಂತ ಹೇಳಿದ್ರೆ ಸಾಕ್ಷಿ ನಾಶ ಮಾಡ್ತಾ ಇದ್ರೆ ಕುರುಡೆ ಸಿಕ್ಕಿ ಪೊಲೀಸರ

ಅದರಲ್ಲೂ ಕೂಡ ಅವರನ್ನು ಅರೆಸ್ಟ್ ಮಾಡಬಹುದು ಯಾವುದು ಮಾಡಿಲ್ಲ ಗುರುಡೆ ಸಿಕ್ಕ ನಂತರ ಹೋಗಿರುವಂತದ್ದು ಅದು ಸುಪ್ರೀಂ ಕೋರ್ಟ್ ಗೆ ಹೀಗಿರ್ಬೇಕಾದ್ರೆ ಅವರನ್ನು ಅರೆಸ್ಟ್ ಮಾಡುವಂತದ್ದು ತೀರಾ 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 ಕಡಿಮೆ ಅನ್ನುವಂತಹ ವಿಚಾರದಲ್ಲೂ ಕೂಡ ಬ್ಯಾಂಗ್ಳೂರ್ ಪೋಸ್ಟ್ ಅಲ್ಲಿ ಪೋಸ್ಟ್ ಕೂಡ ಮಾಡಿದ್ರು ಗೊತ್ತಿಲ್ಲ ಯಾವ ರೀತಿಯಾಗಿ ತನಿಖೆ ನಡೆಯುತ್ತೆ ಅನ್ನುವಂತಹ ವಿಚಾರದಲ್ಲಿ ಸದ್ಯದ ಮಟ್ಟಿಗೆ ಕನ್ಕ್ಲೂಷನ್ ಕೂಡ ಸಿಕ್ಕಿರುವಂತದ್ದು ಏನು ಅಂತ ಹೇಳಿದ್ರೆ ಗುರುಡೆ ತಂದಿರುವಂತದ್ದು ಯಾರು ಅನ್ನುವಂತಹ ಯಕ್ಷ ಪ್ರಶ್ನೆಗೆ ಉತ್ತರ ದಟ್ ಈಸ್ ವಿಟ್ಟಲ್ ಗೌಡ್ರ್ ಫ್ರಮ್ ಬಂಗ್ಲಾ ಗುಡ್ಡೆ ಅಂತ ಹೇಳಿ ಸೊ ಅಲ್ಲಿನ ಮಣ್ಣನ್ನು ಕೂಡ ಕಲೆಕ್ಟ್ ಮಾಡಿದ್ದಾರೆ ವಿಚ್ ಮೀನ್ಸ್ ಎಫ್ ಎಸ್ ಎಲ್ ಅಲ್ಲಿ ಖಂಡಿತವಾಗ್ಲೂ ಮ್ಯಾಚ್ ಆಗೇ ಆಗುತ್ತೆ ಆದ್ರೆ ಒಂದಷ್ಟು ಪತ್ರಿಕೆಗಳು ಒಂದಷ್ಟು ಮಾಧ್ಯಮಗಳು ಯಾಕೆ ಈ ರೀತಿ ಬುರುಡೆ ಅದು ಲ್ಯಾಬ್ ಪ್ಲಾಸ್ಟಿಕ್ ಬುರುಡೆ ಅಂತ ಹೇಳಿ ಹೇಳಿದ್ರು ಅನ್ನುವಂತಹ ವಿಚಾರದಲ್ಲೂ ಗೊತ್ತಿಲ್ಲ ಇಲ್ಲಿ ನೋಡ್ತಾ ಇದ್ರೆ ನಿಮ್ಗೆ ಗೊತ್ತಾಗುತ್ತೆ ಅಂತ ಹೇಳಿದ್ರೆ ವಿಠಲ್ ಗೌಡ್ರನ್ನು ಕೂಡ ಮಹಜಾರು ಪ್ರಕ್ರಿಯೆಯನ್ನು ಮುಗಿಸಿ ವಾಪಾಸ್ ಕರೆದುಕೊಂಡು ಬರ್ತಾ ಇದ್ದಾರೆ ಒಂದಷ್ಟು ತಾಸು ಆ ಬಂಗ್ಲಗುಡ್ಡೆಯ ಮೇಲೆ ಇದ್ದಂತಹ ಬುರುಡೆ ಏನಿತ್ತು ಅದರ ಮಹಜಾರು ಪ್ರಕ್ರಿಯೆಯನ್ನು ಮುಗಿಸಿ ವಾಪಾಸ್ ಬರ್ತಾ ಇರುವಂತಹ ದೃಶ್ಯ ಮತ್ತೆ ನಿಮ್ಗೆ ನೋಡಿದ್ರೆ ಗೊತ್ತಾಗುತ್ತೆ ಒಂದಷ್ಟು ಕಡೆಗಳಲ್ಲಿ ಮಾರ್ಕ್ ಅನ್ನು ಮಾಡ್ತಾ ಇದ್ದಂತಹ ರೀತಿಯಲ್ಲಿ ಕಾಣ್ತಾ ಇತ್ತು ಅಂತ ಹೇಳಿದ್ರೆ ಬಂಗ್ಲಗುಡ್ಡೆಯ ಮೇಲೆ ಇದ್ದಂತಹ ಈ ಬುರುಡೆಯನ್ನು ಆ ಬುರುಡೆಯ ಮಹಜಾರಿಗೆ ಹೋಗಿರುವಂತದ್ದು ಕೆಳಗಡೆ ಒಂದಷ್ಟು ಜನ ಕೂಡ ಇದ್ರು ಅದು ಯಾಕೆ ಏನು ಅಂತ ಹೇಳಿ ಗೊತ್ತಿಲ್ಲ ಬೇರೆ ಬೇರೆ ಪ್ಲೇಸ್ ಅನ್ನು ಕೂಡ ಮಾರ್ಕ್ ಮಾಡ್ತಾ ಇದ್ರ ಅನ್ನುವಂತಹ ವಿಚಾರದಲ್ಲೂ ಕೂಡ ಗೊತ್ತಿಲ್ಲ ಸೊ ಹಾಗಾಗಿ ಒಂದಷ್ಟು ಡೆವಲಪ್ಮೆಂಟ್ ಕೂಡ ಆಯ್ತು ಇಲ್ಲಿ ಯೂಟ್ಯೂಬರ್ಸ್ ಇಲ್ಲಿಗೆ ಬಂದಾಗ ವಿಡಿಯೋ ಮಾಡಬಾರ್ದು ಅನ್ನುವಂತಹ ವಿಚಾರದಲ್ಲಿ ಗಲಾಟೆ ಮಾಡೋಕ್ಕೂ ಕೂಡ ಹೋಗಿರುವಂತದ್ದು ಧರ್ಮಸ್ಥಳದವರು ಇದ್ರ ಬಗ್ಗೆ ನಾನು ಸಪ್ರೇಟ್ ಆಗಿ ಮತ್ತೊಂದು ಎಪಿಸೋಡ್ ಅನ್ನು ಕೂಡ ಮಾಡ್ತೀನಿ ಸದ್ಯಕ್ಕೆ ನಿಮ್ಗೆ ನೋಡಿದ್ರೆ ಗೊತ್ತಾಗುತ್ತೆ ಅಂತ ಹೇಳಿದ್ರೆ ವಿಠಲ್ ಗೌಡ್ರನ್ನು ಈಗ ಮಹಜಾರು ಪ್ರಕ್ರಿಯೆಯನ್ನು ಮುಗಿಸಿ ಕರೆದುಕೊಂಡು ಹೋಗ್ತಾ ಇರುವಂತಹ ದೃಷ್ಟಿ